ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ ಇವತ್ತಿನ ದಿನ ಇದು ಗದಗ ನಗರದಲ್ಲಿ ಬರುವಂಥ ವೀರೇಶ್ವರ ಪುಣ್ಯಾಶ್ರಮ. ಆ ಪುಣ್ಯಾಶ್ರಮದೊಳಗೆ ವಿಶೇಷ ಆತ್ಮಜ್ಯೋತಿ ಐತಿ, ಅಂದಿನ ಜ್ಯೋತಿ ನಿರಂತರ ಐತಿ. ಪಂಡಿತ್ ಪುಟ್ಟರಾಜಜ್ಜನವರ ಒಂದು ಕರ್ತೃ ಗದ್ದಿಗೆ ಅದಾವು, ಅವರ ಒಂದು ಮೂರ್ತಿ ಒಂದು ದೇವಾಲಯಗಳದವು. ಬರ್ರಿ ನೋಡ್ಕೊಂಬರೋಣ. ನೋಡ್ರಿ, ಆ ದೇವಾಲಯಕ್ಕೆ ಹೋಗ್ಬೇಕಾದ್ರೆ ಇಲ್ಲೇ ರೈಲ್ವೆ ಸ್ಟೇಷನ್ ಹಿಂದಿನ ಬಾಜುವಿಂದ ನೇರವಾಗಿ ಮಠಕ್ಕೆ ಹೋಗ್ತೈತಿ ಅನ್ನುವಂಥ ಇಲ್ಲಿ ಮಾಹಿತಿ ಕೇಳ್ಕೊಂಡೇವಿ. ನೋಡ್ರಿ, ಇದು ರೈಲ್ವೆ ವಿಭಾಗದೊಳಗೆ ಪುಟ್ಟರಾಜ ಅಜ್ಜನವರ ಒಂದು ಮೂರ್ತಿಯನ್ನು ಸ್ಥಾಪಿಸ್ಯಾರ ನೋಡ್ಬೋದು. ಇದರ ಜೊತೆಗೆ ಇದನ್ನ ಇಲ್ಲಿ ಲೈಬ್ರರಿಯನ್ನಾಗಿ ಮಾಡ್ತಾರ. ಇಲ್ಲಿ ನೋಡ್ಬೋದು ನೀವು ರೇ ಪಂಡಿತ್ ಪುಟ್ಟರಾಜ ಅಜ್ಜನವರ ಗವಾಯಿಗಳ ಒಂದು ಲೈಬ್ರರಿ ಆಗೋದೈತಿ, ಅದರ ಒಂದು ಲೈಬ್ರರಿ ಚಿತ್ರ ಇದು. ಗದಗಿನ ರೈಲು ವಿಭಾಗದೊಳಗೂ ಈ ಪುಟ್ಟರಾಜ ಅಜ್ಜನವರ ಹೆಸರು ಅಲ್ಲಲ್ಲೇ ಕೇಳಿ ಬರ್ತೈತಿ. ಇವರ ಒಂದು ಮೂರ್ತಿನೂ ಸ್ಟೇಷನ್ದಾಗ ಐತಿ. ಬರ್ರಿ ಪುಟ್ಟರಾಜ ಅಜ್ಜನವರ ಮಠಕ್ಕೆ ಹೋಗೋಣ ಬರ್ರಿ. ನೋಡ್ರಿ, ಇದು ಜಿಲ್ಲಾ ಕ್ರೀಡಾಂಗಣ ಅಂತೈತಿ. ಈ ಜಿಲ್ಲಾ ಕ್ರೀಡಾಂಗಣ ಪುಟ್ಟರಾಜ ಅಜ್ಜನವರ ಮಠಕ್ಕೆ ಹೋಗ್ಬೇಕಾದ್ರೆ ಇದು ಒಂದು ರಸ್ತೆ ಮಾಹಿತಿ ಆಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ಇದನ್ನು ತೋರಿಸಿದ್ದು. ಅದರ ಹತ್ರನೇ ಇರುವಂಥ ಸರ್ಕಲ್ ನೋಡ್ರಿ, ಈಗ ಪುಟ್ಟರಾಜ ಅಜ್ಜನವರ ಸರ್ಕಲ್ ಇದು. ಆ ಸರ್ಕಲ್ ಹತ್ರದಿಂದ ಎಡಗಡೆ ಹೊಳ್ಕೊಂಡ್ರ ನೋಡ್ರಿ, ಎಡಗಡೆ ತಿರುಗಿದಾಗ ಇಲ್ಲಿ ಎ ಪಿ ಎಮ್ ಸಿ ಬಲಗಿನ ಸೈಡ್ ಹತ್ತೈತಿ. ನೋಡ್ರಿ, ಈಗ ರೈತರ ಒಂದು ಮಾರುಕಟ್ಟೆ, ಕೃಷಿ ಉತ್ಪನ್ನ ಮಾರುಕಟ್ಟೆ ಎ ಪಿ ಎಮ್ ಸಿ. ಆ ಎ ಪಿ ಎಮ್ ಸಿ ಒಳಗೆ ನೋಡ್ರಿ, ಇಲ್ಲಿ ರೈತರ ಒಂದು ಪರಿವಾರ ಚಿತ್ರವನ್ನ ಮಾಡಿಟ್ಟಾರ. ಇದ್ರಲಿಂದ ಇದರ ಮುಂದೆ ಆಸೆ ನಾವು ಮಠಕ್ಕೆ ಹೊಂಟೇವಿ. ನೋಡ್ರಿ, ಆ ಮಠಕ್ಕೆ ಹೋಗ್ಬೇಕಾದ್ರೆ ಇದು ಸ್ವಾಗತ ಕಮಾನ. ಇದು ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ ಮಾರುಕಟ್ಟೆ ಪ್ರಾಂಗಣ. ಇಲ್ಲಿ ಒಂದನೇ ಗೇಟು ಮತ್ತು ಎರಡನೇ ಗೇಟ್ ಅಂತ ಇಲ್ಲಿ ಐತಿ. ನೋಡ್ರಿ, ಪುಟ್ಟರಾಜ ಅಜ್ಜನವರ ಗುಡಿಗೆ ಹೋಗ್ಬೇಕಾದ್ರ ಆ ಒಂದು ರಸ್ತೆ ಇದು. ನೋಡ್ರಿ, ಅಲ್ಲಿ ಹೂವಿನ ಹಾರ, ಆನಂತರ ವಿಭೂತಿ, ಸುಗಂಧಿ ಅಂಗಡಿಗಳದಾವ ನೋಡ್ರಿ. ಇಲ್ಲಿ ಹೂವಿನ ಹಾರ ಆತು, ತೆಂಗಿನಕಾಯಿ. ನೋಡ್ರಿ, ಇದು ಸಂಗೀತ ಶಾಲೆ. ಪುಟ್ಟರಾಜ ಅಜ್ಜನವರ ಹೆಸರುವಾಸಿಯಾಗಿದ್ದ ಕೀರ್ತಿ ಮಾಡಿದ್ದ ಈ ಒಂದು ಸಂಗೀತದಿಂದ ಸಂಗೀತ ಪ್ರಿಯರಿಗೆ ಇದು ಬಹಳ ಅಚ್ಚುಮೆಚ್ಚಿನ ಸ್ಥಾನ. ಇದು ಅಚ್ಚುಮೆಚ್ಚಿನ ಸ್ಥಾನ. ಬರ್ರಿ, ಆ ಒಂದು ಆವರಣದೊಳಗೆ ನೋಡೋಣ ಬರ್ರಿ, ಆ ಗುಡಿಗೆ ಹೋಗೋಣ. ನೋಡ್ರಿ, ಪುಟ್ಟರಾಜ ಅಜ್ಜನವರ ಒಂದು ಗುಡಿಗೆ ಬಂದೇವಿ ಈಗ. ಇವೆಲ್ಲ ಕಟ್ಟಡ, ಸಂಗೀತ ಶಾಲೆಯ ಕಟ್ಟಡಗಳು. ಇದು ಪ್ರಸಾದ ನಿಲಯ, ಇದು ದೇವಾಲಯ. ಈ ಪುಟ್ಟರಾಜ ಅಜ್ಜನವರ ಮಠಕ್ಕೆ ಈ ಗುಡಿಗೆ ಬರ್ಬೇಕಾದ್ರ ಎರಡು ರಸ್ತೆಗಳದ ಮುಖ್ಯವಾಗಿ. ಒಂದು ಬಸ್ ಸ್ಟ್ಯಾಂಡ್ಲಿಂದ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಐತಿ. ಆ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ಲಿಂದ ಬರ್ಬೇಕಾದ್ರೆ ಒಂದು ಮಾರ್ಗ. ಈಗ ನಾವು ಬಂದದ್ದು ಎರಡೂ ಭಾಗಕ್ಕೂ ಸಂಬಂಧಪಡುವಂಥ ಒಂದು ರಸ್ತೆ ಕೂಡಿದ್ದೇವೆ. ಆದ್ರೆ ಹಿಂದ್ಗಡೆನ ಇಲ್ಲಿ ಒಂದು ಗೋಪುರ ಕಾಣ್ತೈತಿ ನೋಡ್ರಿ. ಇಲ್ಲಿ ಅಲ್ಲೇ ಅಲ್ಲೇ ಇನ್ನ ನಡೆದೈತಿ ಕಟ್ಟಡ. ಆ ಗೋಪುರ ಕಟ್ಟಡ ಇನ್ನೂ ಮುಗ್ದಿಲ್ಲ. ಆ ಒಂದು ಗೋಪುರ ಕಟ್ಟಡ ಅದು ಸ್ಟೇಷನ್ ಹಿಂದಿನ ಬಾಜುವಿಂದನ ಬರ್ತೈತಿ ಅನ್ನೋದು ಒಂದು ಮಾಹಿತಿ ಬಂತು. ಆ ಒಂದು ಗೋಪುರ ಕಟ್ಟಡ ಯಾವ ತರ ನಿರ್ಮಾಣ ಆಗತೈತಿ ಆ ಒಂದು ಮಾಹಿತಿನೂ ಕೇಳೋಣ ನೋಡೋಣ. ಇದು ನೋಡ್ರಿ ಈಗ ಪುಟ್ಟರಾಜ ಅಜ್ಜನವರ ಒಂದು ಗುಡಿಯ ಆವರಣ. ಗುಡಿ ಆವರಣದೊಳಗ ಇಲ್ಲೆಲ್ಲ ನೋಡಾಕತ್ತೀರಿ. ಇದು ಒಂದು ಪುಟ್ಟರಾಜ ಅಜ್ಜನವರ ಗುಡಿಗೆ ಬರ್ಬೇಕಾದ್ರ ಮೇನ್ ದ್ವಾರ ಬಾಗಿಲಲ್ಲಿ ಐತಿ ನೋಡ್ರಿ. ನೋಡ್ರಿ ಗಾರಿ ನೋಡ್ರಿ, ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರ ಒಂದು ಮೂರ್ತಿ ಐತಿ. ಆ ನಂತರ ಇಲ್ಲಿ ನೋಡ್ರಿ ಪುಟ್ಟರಾಜ ಅಜ್ಜನವರು, ಆನಂತರ ಪಂಚಾಕ್ಷರಿ ಗವಾಯಿಗಳವರು ನೋಡ್ರಿ. ಇವರು ಪುಟ್ಟರಾಜ ಅಜ್ಜವರು, ಇವರು ಪಂಚಾಕ್ಷರಿ ಗವಾಯಿಗಳವರ ಮೇಲೆ ಕುಂ ಗುರುಕುಮಾರೇಶ್ವರರ ಮೂರ್ತಿನೂ ಐತಿ ನೋಡ್ರಿ ಅಲ್ಲಿ ಮ್ಯಾಗ. ಬರ್ರಿ ಈ ಒಂದು ದ್ವಾರ ಬಾಗಿಲದ ಆಚೆ ಕಡೆನೂ ನೋಡ್ಕೊಂಬರೋಣ. ನೋಡ್ರಿ ಇದು ಆ ಹೊಸದಾಗಿ ಕಟ್ಟಡ ಆಗಾಕತೈತಿ. ಪುಟ್ಟರಾಜ ಅಜ್ಜನವ್ರ ಗುಡಿಗೆ ಹೋಗ್ಬೇಕಾರ ದ್ವಾರ ಬಾಗಿಲ ರೆಡಿ ಆಗತೈತಿ, ಕಟ್ಟಡ ಮಾಡಾಕತ್ಯಾರ ನೋಡ್ರಿ. ಕಟ್ಟಡಕ್ಕೆ ಬೇಕಾದಂತ ಶಿಲೆಗಳು, ಕಲ್ಲುಗಳು ಎರಡೂ ಕಡೆನೂ ಇದೇ ತರ ಚಿತ್ರ ಐತಿ ನೋಡ್ರಿ. ಪುಟ್ಟರಾಜ ಅಜ್ಜನವರ ಮೂರ್ತಿ, ತ್ರಿಮೂರ್ತಿಗಳ ಮೂರು ತರದ ದೇವ ದೇವರ ವಿಗ್ರಹಗಳದಾವು. ಗುರು ಪುಟ್ಟರಾಜ ಅಜ್ಜರು, ಆನಂತರ ಕುಮಾರೇಶ್ವರವರು, ಆನಂತರ ಪಂಚಾಕ್ಷರಿ ಗವಾಯಿಗಳವರು. ಅವರ ಒಂದು ಮೂರ್ತಿಗಳ ಮೇಲೆ ಮೇಲಿನ ಆ ದ್ವಾರದೊಳಗ ಈಗ ನೋಡ್ಬೋದು ನೀವು. ಓಕೆ, ಬರ್ರಿ ಮಠಕ್ಕೆ ಹೋಗೋಣ, ಆ ಗುಡಿಗೆ ಹೋಗೋಣ ಬರ್ರಿ. ಇದು ವೀರೇಶ್ವರ ಗದಗ ವೀರೇಶ್ವರ ಪುಣ್ಯಾಶ್ರಮ ಮಠ ಇದು ನೋಡ್ರಿ. ಇಲ್ಲಿ ನೋಡ್ರಿ, ಇದ ನೋಡ್ರಿ ಒಂದು ಮೂರ್ತಿ ಇರುವಂತ ದೇವಾಲಯ ಇದ. ಇಲ್ಲಿ ಪುಟ್ಟರಾಜ ಅಜ್ಜನವರ ಸ್ತಬ್ಧ ಚಿತ್ರ, ಒಂದು ಚಿತ್ರವನ್ನು ಮಾಡಿಟ್ಟಾರ ನೋಡ್ರಿ. ಎತ್ತಿನ ಬಂಡಿ, ಚಕಡಿ ಗಾಡಿ, ಚಕಡಿ ಗಾಡಿ ಒಳಗ ನೋಡ್ರಿ ಆ ಒಂದು ಯೋಗಿಗಳ ಕುಂತಾರ ನೋಡ್ಬೋದು ನೋಡ್ರಿ. ಎತ್ತನ್ನ ಯಾವ ತರ ಮಾಡ್ಯಾರ ನೋಡ್ರಿ. ಎತ್ತು ಎತ್ತ ಓಡಿಸುವಂತ, ಬಂಡಿ ಓಡಿಸುವಂತ ಒಬ್ಬ ರೈತರು ನೋಡ್ರಿ ಎಷ್ಟು ಚಂದಾಗಿ ಮಾಡ್ಯಾರ. ಎತ್ತಿನ ಅಲಂಕಾರನು ಎಷ್ಟು ಚಂದಾಗಿ ಅದಾವು ನೋಡ. ಆ ಚಕಡಿ ಒಳಗ ಆ ಒಬ್ಬ ಕುಮಾರೇಶ್ವರ ಗುರುಗಳನ್ನ ಕುಂದರ್ಸ್ಕೊಂಡು ಮಠಕ್ಕ ಆ ಅವರು ಇದೇ ರೀತಿ ಬಳಸ್ತಿದ್ರು ಅನ್ನುವಂತ ಒಂದು ನೆನಪಿಗಾಗಿ ಮಾಡ್ಯಾರ ನೋಡ್ರಿ. ಎತ್ತಿನ ಒಂದು ಶೃಂಗಾರ, ಎತ್ತಿನ ಒಂದು ಆಕೃತಿ ಎಷ್ಟು ಚಂದಾಗಿ ಮಾಡ್ಯಾರ ನೋಡ್ರಿ. ಓಕೆ, ಆ ಒಂದು ಗುಡಿಯೊಳಗ ಹೋಗಿ ಆ ಒಂದು ದೇವರ ದರ್ಶನ ಮಾಡ್ಕೊಂಡ್ ಬರೋಣ ಬರ್ರಿ.
ಭಕ್ತರು ಇಲ್ಲಿ ಭಕ್ತಿ ಸೇವೆಗಾಗಿ ದೇಣಿಯನ್ನ ದೇಣಿಗೆಯನ್ನ ಕೊಡಬಹುದು. ಭಕ್ತರು ಇಚ್ಛಿಸಿ ಕೊಡುವಂಥದ್ದು. ಇದು ಆ ಒಂದು ಮಠದ ಆವರಣದೊಳಗೆ ಇರುವಂಥ ಶ್ರೀ ವೀರಭದ್ರೇಶ್ವರ ದೇವಾಲಯ. ವೀರೇಶ್ವರ ವೀರಭದ್ರೇಶ್ವರ ಮೂರ್ತಿನ ನೋಡಾಕತ್ತೀರಿ. ಇಲ್ಲಿ ಒಂದು ವೀರಭದ್ರೇಶ್ವರ ದೇವಾಲಯನೂ ಐತಿ. ಬರ್ರಿ ಮಠದೊಳಗೆ ಹೋಗೋಣ. ಶಿಲಾಮಂದಿರ, ಶಿಲಾಮಂದಿರ ಅಂತ ಐತಿ ನೋಡ್ರಿ. ಈಗ ಮಠದೊಳಗಿರುವಂಥ ಫೋಟೋಗಳಿವು. ಆ ಒಂದು ಶಿಲಾಮಂದಿರ ಪುಟ್ಟರಾಜ ಅಜ್ಜನವರ ಮೂರ್ತಿ, ಶಿಲಾ ಮೂರ್ತಿಗಳದಾವಲ್ಲ, ಆ ಒಂದು ದೇವಾಲಯ ಮತ್ತು ಪುಣ್ಯಾಶ್ರಮ. ಈ ಒಂದು ಮಠಕ್ಕ, ಈ ಒಂದು ದೇವಾಲಯಕ್ಕ ನಾಡಿನ ಗಣ್ಯ ವ್ಯಕ್ತಿಗಳನ್ನು ಬಂದು ಹೋಗ್ಯಾರ. ಅಂಥದ್ರಲ್ಲಿ ನೋಡ್ರಿ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಫೋಟೋನು ಐತಿ ನೋಡ್ರಿ ಇಲ್ಲಿ. ಡಾಕ್ಟರ್ ರಾಜ್ಕುಮಾರ್ ಅವರು ಈ ಮಠಕ್ಕೆ ಬಂದು ಭೇಟಿ ನೀಡಿ ಹೋಗ್ಯಾರ ಅನ್ನೋ ಒಂದು ಫೋಟೋ ಚಿತ್ರ ಐತಿ ನೋಡ್ರಿ ಇಲ್ಲಿ. ಅದ ತರನಾಗಿ ರಾಜಕೀಯ ವ್ಯಕ್ತಿಗಳನ್ನು ಬಂದು ಹೋಗಿರ್ತಾರ. ಕೆಲವು ಕಲಾವಿದರಿಗೆ ಅಂಕರ ಭಾಳ ಅಚ್ಚುಮೆಚ್ಚಿನ ತಾಣ ಐತಿ ಇದು. ಪ್ರತಿಷ್ಠಿತ ಕಲಾವಿದರುನು ಇಲ್ಲಿ ಬಂದು ಆ, ದರ್ಶನ ಮಾಡ್ಕೊಂಡು ಹೋಗ್ತಾರ. ಇದು ಆಡಳಿತ ಅವರು ಒಂದು ಆ, ಇಲ್ಲಿ ಆಡಳಿತ ಮಂಡಳಿಯವರು ಫೋಟೋಗಳಿವು ನೋಡ್ರಿ. ಪಂಡಿತ್ ಪುಟ್ಟರಾಜ ಅಜ್ಜನವರ ಒಂದು ಶ್ರೀ ಗುರು ಆ, ವಚನಪ್ರಭ ಅಂತ ಒಂದು ಗ್ರಂಥವನ್ನ ಆ, ಅಜ್ಜನವರು ರಚಿಸಿದ್ರು. ಆ ಒಂದು ಗ್ರಂಥದಿಂದ ಬಂದಂತ ಒಂದು ಶ್ರೀ ಗುರು ವಚನ ಆ, ಪ್ರಭೆಯನ್ನ ಇಲ್ಲಿ ಆ, ಬರ್ದಾರ ನೋಡ್ಬೋದು. ಬರ್ರಿ, ಆ ಒಂದು ಗದ್ದಿಗೆ ದರ್ಶನ ಮಾಡ್ಕೊಂಬರೋಣ ಬರ್ರಿ. ನೋಡ್ರಿ, ಈಗ ಪುಟ್ಟರಾಜ ಅಜ್ಜನವರ ಒಂದು ಭಾವಚಿತ್ರ ನೋಡಾಕತ್ರಿ, ಫೋಟೋ ನೋಡಾಕತ್ರಿ ನೋಡ್ರಿ. ಪರಮ ಪೂಜ್ಯ ಶ್ರೀ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳ ಕರ್ತೃ ಗದ್ದಿಗೆ ಇದು. ಪಂಡಿತ್ ಪುಟ್ಟರಾಜ ಅಜ್ಜನವರ ಒಂದು ಕರ್ತೃ ಗದ್ದಿಗೆ ಐತಿ ನೋಡ್ರಿ. ಇದನ್ನ ನಿರಂತರವಾಗಿ ಪೂಜಿಸುವಂತ ದಿನನಿತ್ಯದ ಪೂಜೆ, ಮೂರು ಹೊತ್ತಿನ ಪೂಜೆನ ಇಲ್ಲಿ ಇರ್ತೈತಿ ನೋಡ್ರಿ. ಅಜ್ಜನವರ ಒಂದು ಗದ್ದುಗೆ ಐತಿ ನೋಡ್ರಿ. ಇವರು ಕಲೆಗೆ ಭಾಳ ಹೆಸರುವಾಸಿ ಆದವರು. ಅದರಲ್ಲೇ ಇವರು ಪಂಡಿತರು ಅನ್ನುವಂಥ ಒಂದು ಬಿರುದು ಪಡೆದದ್ದು ನಾಡಿಗೆ ಗೊತ್ತೈತಿ. ನಾಡಿನ ಕಲಾವಿದರಿಗೆ ಇವರು ಭಾಳ ಅಚ್ಚುಮೆಚ್ಚಿನ ದೇವರು. ಕವಿಗಳವರು ನೋಡ್ರಿ, ಭಾಳ ಖ್ಯಾತ ಕವಿಗಳು, ಸಂಗೀತ ವಾದ್ಯವನ್ನು ಭಾಳ ಭಾಳ ಶ್ರೇಷ್ಠ ಹೆಸರನ್ನು ಮಾಡಿದವರು ಅವರು.
ಇಲ್ಲಿ ಬರುವ ಭಕ್ತಾದಿಗಳಿಗೆ ನಿರಂತರ ಇದು ಅಭಿಷೇಕ ಪ್ರಸಾದ ತೀರ್ಥವನ್ನು ಕೊಡ್ತಾರ ನೋಡ್ರಿ. ಪುಟ್ಟರಾಜ ಅಜ್ಜನವರ ಇಲ್ಲಿ ಒಂದು ಮೂರ್ತಿ ಐತಿ ನೋಡ್ರಿ. ಇಲ್ಲಿ ನಿರಂತರ ಮೂರು ಹೊತ್ತಿನ ಪೂಜೆನು ಇಲ್ಲಿ ಆಡಳಿತ ಮಂಡಳಿಯವರು ಮಾಡ್ತಿರ್ತಾರ. ಇಲ್ಲಿ ಅಭಿಷೇಕ, ನಿರಂತರ ಅಭಿಷೇಕ, ನಿರಂತರ ಒಂದು ತೀರ್ಥ ಪ್ರಸಾದ ಈ ತರ ಇರತೈತಿ ನೋಡ್ರಿ. ಇಲ್ಲಿ ಭಕ್ತರು ಪ್ರಸಾದವನ್ನ ತೀರ್ಥವನ್ನು ತಗೊಳತ್ತಾರ. ಇದ್ರ ಜೊತೆಗೆ ಈ ಒಂದು ಮೂರ್ತಿ, ಈ ಒಂದು ಗದ್ದಿಗೆ ಪಕ್ಕದಲ್ಲಿ ಇನ್ನೊಬ್ಬರು ಬಹಳ ಹೆಸರುವಾಸಿಯಾದಂಥ ಗವಾಯಿಗಳು, ಆ ಗವಾಯಿಗಳವರ ಒಂದು ಗದ್ದಿಗೆನೂ ಐತಿ. ಅವರು ಪಂಡಿತ ಪಂಚಾಕ್ಷರಿ ಗವಾಯಿಗಳ ಮಹಾಯೋಗಿಗಳು, ಅವರು ಗವಾಯಿಗಳು ನೋಡ್ರಿ. ಗಾನಯೋಗಿ ಪಂಚಾಕ್ಷರಿ ಕವಿಗಳು ಗವಾಯಿಗಳು, ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಕವಿ ಗವಾಯಿಗಳವರ ಒಂದು ಇದು ಕರ್ತೃ ಗದ್ದಿಗೆ. ಇವರ ಸೇವೆಯಾಗಿರ್ಲಿ, ಇವರ ಒಂದು ಅವರು ತೋರಿಸಿದಂಥ ದಾರಿ ನಮ್ಮ ಒಂದು ಇವತ್ತಿನ ಕಲಾವಿದರಿಗಾಗಲಿ ಕೆಲವೊಬ್ಬರಿಗೆ ಭಾಳ ಅತ್ಯ ಅಮೂಲ್ಯ ಆಗೈತಿ. ಇವರು ಒಂದು ನಮ್ಮ ನಾಡಿಗೆ ಭಾಳ ಹೆಸರುವಾಸಿಯಾದಂಥ ಕವಿಗಳಾಗಿದ್ದರು, ಗವಾಯಿಗಳಿವರು. ಈ ಒಂದು ದೇವಾಲಯದೊಳಗ ಅತ್ಯಂತ ವಿಶೇಷವಾದದಂದ್ರ ಆ ಒಂದು ಯೋಗಿಗಳು ತಪಸ್ಸು ಮಾಡಿ ಜ್ಯೋತಿಯನ್ನ ಹಚ್ಚಿ, ಆ ಒಂದು ದೀಪವನ್ನು ಹಚ್ಚಿ ಬೆಳಗಿಸಿದಂಥ ಆ ದೀಪ ಜ್ಯೋತಿ ನಿರಂತರವಾಗಿ ಇವತ್ತಿನವರೆಗೂ ಆ ಜ್ಯೋತಿ ಬೆಳಗ್ತೈತಿ. ಆ ಒಂದು ಜ್ಯೋತಿ ಸ್ವರೂಪದೊಳಗ ಈ ಒಂದು ಪೂಜ್ಯರು, ಈ ಒಂದು ಯೋಗಿಗಳು, ಈ ಒಂದು ತಪಸ್ವಿಗಳು ಇದ್ರೊಳಗ ಅದಾರ ಅಂತ ಭಕ್ತರ ನಂಬಿಕೆ ನೋಡ್ರಿ. ಇವರ ಪಕ್ಕದಲ್ಲಿ ಇಲ್ಲಿ ಗುರು ಕುಮಾರೇಶ್ವರರ ಒಂದು ಗದ್ದಿಗೆ ಐತಿ ನೋಡ್ರಿ. ಹಾನಗಲ್ಲ ಶ್ರೀ ಕುಮಾರ ಕುಮಾರೇಶ್ವರ ಗುರುಗಳ ಒಂದು ಕರ್ತೃ ಗದ್ದಿಗೆಯನ್ನ ನಾವಿವತ್ತು ನೋಡಾಕತ್ತೇವೆ ನೋಡ್ರಿ. ಇದು ಗುರು ಕುಮಾರೇಶ್ವರರ ಕರ್ತೃ ಗದ್ದಿಗೆ. ಪರಮ ಪೂಜ್ಯ ಶ್ರೀ ಹಾನಗಲ್ಲು ಕುಮಾರ ಸ್ವಾಮಿಗಳವರ ಕರ್ತೃ ಗದ್ದಿಗೆ ಇದು. ಅವರ ಒಂದು ಭಾವಚಿತ್ರ ಅದು ನೋಡ್ರಿ. ಅವರ ಒಂದು ಕರ್ತೃ ಗದ್ದಿಗೆ ಇದು. ಇವರ ಒಂದು ಕೊಡುಗೆ, ಇವರ ಒಂದು ಈ ಒಂದು ಮಠಕ್ಕೆ, ನಮ್ಮ ನಾಡಿಗೆ, ನಮ್ಮ ಒಂದು ಕಲೆಗೆ ಇವರ ಒಂದು ಅಡಿಪಾಯ, ಇವರ ಒಂದು ಆಶೀರ್ವಾದ ಭಾಳ ಐತಿ.
ಓಕೆ, ನಮ್ಮ ನಾಡಿನ ಮೂರು ಯೋಗಿಗಳ ಒಂದು ಕರ್ತೃಗದ್ದಿಗೆ ಒಂದು ದರ್ಶನನ ನಾವು ಮಾಡ್ಕೊಂಡೀವಿ. ಇದರ ಜೊತೆಗೆ ಈ ಗುಡಿಯೊಳಗ ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಿ ಒಂದು ಮೂರ್ತಿನೂ ಐತಿ ನೋಡ್ರಿ. ಇಲ್ಲಿ ಆ ಭಸ್ಮ, ಇಲ್ಲಿ ನಮಸ್ಕಾರ ಮಾಡಿದ ನಂತರ ಭಸ್ಮ ಹಚ್ಕೊಂಡು ಒಂದು ರೂಢಿ, ಆ ಒಂದು ಭಸ್ಮದ ಒಂದು ವ್ಯವಸ್ಥೆ ನೋಡ್ರಿ. ಇದು ಅನ್ನಪೂರ್ಣೇಶ್ವರಿ ದೇವಿ ಒಂದು ಮಂದಿರ. ಆ ಒಂದು ಮೂರ್ತಿಯನ್ನ ಈ ಗುಡಿಯೊಳಗ ಸ್ಥಾಪಿಸ್ಯಾರ ನೋಡ್ರಿ, ಅನ್ನಪೂರ್ಣೇಶ್ವರಿ ದೇವಿ. ನೋಡ್ರಿ, ಶ್ರೀ ಅನ್ನಪೂರ್ಣೇಶ್ವರಿ ಮಾತೆ ಆ ಒಂದು ಗದ್ದಿಗೆ, ಆ ಒಂದು ಮೂರ್ತಿನ ಈ ಗುಡಿಯೊಳಗ ದರ್ಶನ ಮಾಡ್ಕೋಬಹುದು. ಇದರ ಜೊತೆಗೆ ಇಲ್ಲಿ ಪುಟ್ಟರಾಜ ಅಜ್ಜನವರು ಇರುವಂತ, ಅವರು ವಿಶ್ರಾಂತಿ ತಗೊಳುವಂತ ಒಂದು ಕೊಠಡಿ ರೂಮ್. ಈ ರೂಮಿನೊಳಗ ಈಗ ಅವರು ಬಳಸಿದ ವಸ್ತುಗಳು ಅದಾವು. ಆನಂತರ ಗುಡಿಯ ಒಂದು ಕಳಸನೂ ಐತಿ ಇಲ್ಲಿ ನೋಡಬಹುದು.
ಅಲ್ಲಿ ಗವಿ ಐತ್ ನೋಡ್ರಿ, ಅಜ್ಜಾರ್ ಬಾರ್ಸಿದ್ವು ಅದೆಲ್ಲ.
ನೋಡ್ರಿ ನೋಡ್ರಿ ಈ ಗುಡಿಯೊಳಗ ಇರುವಂತ ಇಲ್ಲಿ ಕಂಬಗಳನ್ನ ನೋಡಾಕತ್ತಿರಲ್ಲ. ಇಷ್ಟು ವಿಶಾಲವಾದಂತ ಇದು ಗುಡಿ ಐತಿ. ಈ ಗುಡಿಯೊಳಗ ಸಂಗೀತ ಕಲಿಯುವ ಮಕ್ಕಳುಗಳು ಇಲ್ಲಿ ಆ ಅವರು ಕಲ್ಕೊನಕ ತಬಲಾ ವಾದ್ಯಗಳನ್ನ, ಆನಂತರ ಹಾರ್ಮೋನಿಯಂ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ತಾರ ನೋಡ್ರಿ. ಓಂ ಪಂಚಾಕ್ಷರಾಯ ನಮಃ. ನೋಡ್ರಿ, ಇಂಥ ಒಂದು ದೇವಾಲಯ. ಈ ಒಂದು ಪಂಚಾಕ್ಷರಿ ದೇವಾಲಯವನ್ನ ನೀವು ನೋಡಿದ್ರಿ ನೋಡ್ರಿ. ಇದು ಗುಡಿ ಸಭಾಂಗಣ ಮಂಟಪ. ಇದು ಗುಡಿಯ ಮುಂದ ಗದ್ದುಗೆ ಮುಂದನ ಇರುವಂತ ಪೌಳಿ ಪೌಳಿ ಜಾಗ ಇದು. ಇಲ್ಲಿ ಕಲಾವಿದರ ಒಂದು ಕೈ ಚಳಕದಿಂದ ಚಿತ್ರವನ್ನು ಬಿಡಿಸಿ ದೇಣಿಗೆಯಾಗಿ ಕೊಟ್ಟಿರ್ತಾರ ಆ ಒಂದು ಭಾವಚಿತ್ರಗಳು. ಓಕೆ, ಈ ಒಂದು ದೇವಾಲಯದ ವಿಡಿಯೋ ನಿಮ್ಗೆ ಇಷ್ಟ ಆತಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ. ಮುಂದಿನ ಭಾಗದೊಳಗ ಪರಮ ಪೂಜ್ಯ ಶ್ರೀ ಕಲ್ಲಯ್ಯಜ್ಜನವರು ಅಂದ್ರೆ ಈ ಮಠದ ಪೀಠಾಧಿಪತಿಗಳವರ ಒಂದು ಆಶೀರ್ವಚನ ದರ್ಶನವನ್ನ ಮಾಡೋಣ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.